ಸೊ ಗೈಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರಿಯಾಂಕಾ ಸುನಿಲ್. ಜಸ್ಟ್ ಡೈರೆಕ್ಟಾಗಿ ವಿಷಯಕ್ಕೆ ಬರೋದಾದರೆ, ಇವಾಗ ಜಸ್ಟ್ ಒಂದು BBK11 ಮನೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಆ ಪ್ರೋಮೋ ಅಂತೂ ಚಿಂದಿಯಾಗಿದೆ. ಸೊ ಇವತ್ತು ಕೂಡ ನಿನ್ನೆ ಯಾವ ಥರ ಡ್ಯಾನ್ಸ್ ಇತ್ತು, ಯಾವ ಥರ ಕಾಮಿಡಿ ಇತ್ತು, ಸೊ ಅದೇ ಥರವಾಗಿ ಇವತ್ತು ಕೂಡ ಒಂದಷ್ಟು ಡ್ಯಾನ್ಸ್ ಕೂಡ ಇರುತ್ತೆ. ಡ್ಯಾನ್ಸ್ ಜೊತೆಗೆ ಕಾಮಿಡಿನೂ ಕೂಡ ಇರುತ್ತೆ. ಸೊ ಜಸ್ಟ್ ಇವತ್ತು ವಿನ್ನರ್ ಯಾರಾಗ್ಬೋದು ಅಂತ ಹೇಳ್ಬಿಟ್ಟು ಪರ್ಫೆಕ್ಟಾಗಿ ಇವತ್ತು ಗೊತ್ತಾಗುತ್ತೆ ಅಂತಲೇ ಹೇಳ್ಬೋದು. ಮಾಸ್ ಎಂಟ್ರಿ, ಸುದೀಪಣ್ಣ ಅವರ ಎಂಟ್ರಿ ಅಂತೂ ಸಖತ್ತಾಗಿರುತ್ತೆ. ಅದರಲ್ಲೂ ಕೂಡ ಸ್ಪರ್ಧಿಗಳು ಏನು 5 ಸ್ಪರ್ಧಿಗಳು ಏನಿದ್ದಾರೆ ಅವರು ಕೂಡ ಫುಲ್ ಕುತೂಹಲದಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ವೀಕ್ಷಕರಿಗಿಂತ ಇವಾಗ ಕುತೂಹಲ ಜಾಸ್ತಿ ಸ್ಪರ್ಧಿಗಳಲ್ಲಿದೆ ಅಂತಲೇ ಹೇಳ್ಬೋದು. ಯಾರು ವಿನ್ನರ್ ಆಗ್ತಾರೆ, ಇನ್ನೂ ಇಬ್ಬರು ಮೂರು ಜನ, ಇನ್ನು 3 ಜನ ಹೋಗೋದಿದೆ, ಸೊ ಎಲಿಮಿನೇಟ್ ಆಗೋದಿದೆ. ಸೊ ಅದರಿಂದ ಎಲ್ಲರೂ ಕೂಡ ತುಂಬಾ ಕುತೂಹಲದಿಂದ ವೆಯ್ಟ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಗೈಸ್, ನಿಮ್ಮ ಪ್ರಕಾರ ಟ್ರೋಫಿ ಯಾರ ಕೈಗೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸೋದಂತೂ ಮರಿಬೇಡಿ. ಇವಾಗ ವೋಟಿಂಗ್ ಲಿಸ್ಟ್ ಅಂತ ಬಂದಾಗ ಇಲ್ಲಿ ನಿನ್ನೆ ಎಪಿಸೋಡಲ್ಲಿ ನೀವು ಕೂಡ ನೋಡೇ ಇರ್ತೀರ, 5,23,00,000 ಈ ಒಂದು 89,318 ವೋಟ್ಗಳು ಇಲ್ಲಿ ವಿನ್ನರ್ ಅಂತ ಯಾರು ಆಗ್ತಾರೆ, ಈ ಒಂದು 5 ಸ್ಪರ್ಧಿಗಳು ಯಾರು ವಿನ್ನರ್ ಆಗ್ತಾರೆ ಅವ್ರಿಗೆ ಒಂದು ಈ ಒಂದು ವೋಟ್ ಬಿದ್ದಿದೆ. ಸೊ 5 ಕೋಟಿ ಮೇಲೆ ಹೋಗಿದೆ ಅಂತಲೇ ನೋಡ್ಬೋದು. ಸೊ ಇನ್ನೇನು 6 ಕೋಟಿ ಹತ್ತತ್ರಕ್ಕೆ, 89 ಲಕ್ಷ ಅಂದರೆ 6 ಕೋಟಿ ಹತ್ತತ್ರಕ್ಕೆ ಬಂತು. ಇಷ್ಟೊಂದು ವೋಟ್ ಕಳೆದ ವರ್ಷ ಕೂಡ ಬಿದ್ದಿರಲಿಲ್ಲ ಅಂತಲೇ ಸುದೀಪಣ್ಣ ನಿನ್ನೆ ಎಪಿಸೋಡಲ್ಲಿ ಹೇಳಿದ ಥರನೇ ತುಂಬಾ ಟ್ವಿಸ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಯಾರಿಗೆ ಇಷ್ಟೊಂದು ವೋಟ್ ಬಿದ್ದಿದೆ, ಯಾರ ಕೈಗೆ ಟ್ರೋಫಿ ಹೋಗುತ್ತೆ ಅಂತ ತುಂಬಾ ಕುತೂಹಲ ಇದೆ ಎಲ್ರಿಗೂ ಕೂಡ, ಯಾರು ವಿನ್ನರ್ ಆಗ್ಬೋದು ಅಂತ ಹೇಳ್ಬಿಟ್ಟು. ಇವತ್ತಿನ ದಿನ ಅಂದರೆ ನಿನ್ನೆ ದಿನ ಭವ್ಯ ಗೌಡ ಅವರು ಎಲಿಮಿನೇಟ್ ಆದರು. ಸೊ ಎಲಿಮಿನೇಟ್ ಆದ ನಂತರ ಇಲ್ಲಿ 5 ಸ್ಪರ್ಧಿಗಳು ಮಾತ್ರ ಉಳ್ಕೊಂಡಿರೋದು. ಸೊ ಭವ್ಯ ಗೌಡ ಅವರ ಒಂದು ಜೀವನ ಕೂಡ ಅದ್ಭುತವಾಗಿರುತ್ತೆ ಅಂತಲೇ ನೋಡ್ಬೋದು. ಸೊ ನಿನ್ನೆ ದಿನನೇ ಒಂದು ಶೋಗೂ ಕೂಡ ಮತ್ತೆ ಸೆಲೆಕ್ಟ್ ಆಗಿದ್ದಾರೆ. ಸೊ ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಂತ ಹೇಳ್ಬಿಟ್ಟು ಈ ಒಂದು ಶೋ ಕೂಡ ಇವಾಗ ಬಿಗ್ ಬಾಸ್ ಮುಗಿದ ಮೇಲೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಈ ಒಂದು ಭವ್ಯ ಗೌಡ ಅವರು ಸೆಲೆಕ್ಟ್ ಆಗಿದ್ದಾರೆ. ಸೊ ಕಂಗ್ರಾಟ್ಸ್ ಅಂತ ಹೇಳ್ತಾ ಅವರು ಒಂದು ಜೀವನ ಕೂಡ ಅದ್ಭುತವಾಗಿ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಹೇಳ್ತಾ, ಯಾರು ಇವಾಗ ವಿನ್ನರ್ ಆಗ್ತಾರೆ ಅಂತ ಹೇಳ್ಬಿಟ್ಟು ಕುತೂಹಲ ಜಾಸ್ತಿ ಇದೆ. ಉಗ್ರಂ ಮಂಜು ಅವರಿದ್ದಾರೆ, ಈ ಕಡೆ ಮೋಕ್ಷಿತಾ ಅವರಿದ್ದಾರೆ, ಇನ್ನೊಂದು ಕಡೆ ರಜತ್ ಕಿಶನ್, ಇನ್ನೊಂದು ಕಡೆ ಹನುಮಂತ್ ಅವರು, ತ್ರಿವಿಕ್ರಮ್ ಅವರು. ಸೊ ಯಾರು ವಿನ್ನರ್ ಆಗ್ಬೋದು ಅಂತ ಹೇಳ್ಬಿಟ್ಟು ಕುತೂಹಲ ಜಾಸ್ತಿ ಇದೆ. ಆದರೆ ನಿಮ್ಮ ಪ್ರಕಾರ ಯಾರು ಆಗ್ಬೋದು ಅಂತ ಹೇಳೋದು ಕಮೆಂಟ್ ಮೂಲಕ ತಿಳಿಸಿ. ಇಷ್ಟೊಂದು ವೋಟ್ ಯಾರಿಗೆ ಬಿದ್ದಿರ್ಬೋದು ಅಂತಲೂ ಕೂಡ ಸುಮಾರು ಜನ ಮೈಂಡ್ಗೆ ಇವಾಗ ಏನು ಅನ್ಸುತ್ತೆ, ತ್ರಿವಿಕ್ರಮ್ ಇಲ್ಲ ಹನುಮಂತು, ತ್ರಿವಿಕ್ರಮ್ ಇಲ್ಲ ಹನುಮಂತು. ಸೊ ಡೈರೆಕ್ಟಾಗಿ ಹೇಳೋದಾದ್ರೆ ತ್ರಿವಿಕ್ರಮ್ ಇಲ್ಲ ಹನುಮಂತು ಅಂತಾನೆ ಎಲ್ಲ ಕಡೆ ಹೇಳ್ತಿರೋದು ಅಂತಲೇ ಹೇಳ್ಬೋದು. ಸೊ ಟ್ವಿಸ್ಟ್ ಏನಾಗುತ್ತೋ ಗೊತ್ತಿಲ್ಲ, ಯಾರ ಲಕ್ ಏನೋ ಗೊತ್ತಿಲ್ಲ. ಸೊ ಇವತ್ತಿನ ದಿನ ಈ ಒಂದು ಎಪಿಸೋಡ್ ನೋಡಿದ್ರೆ ಪಕ್ಕ ಗೊತ್ತಾಗೋಗುತ್ತೆ ಯಾವ ಥರ ಏನು ಅಂತ ಹೇಳ್ಬಿಟ್ಟು. ಇನ್ನು 3 ಜನ ಎಲಿಮಿನೇಟ್ ಆಗ್ತಾರೆ, ಇನ್ನು 3 ಜನ ಯಾರ್ಯಾರು ಎಲಿಮಿನೇಟ್ ಆಗ್ತಾರೆ ಏನು ಅಂತ ಹೇಳ್ಬಿಟ್ಟು ಗೊತ್ತಿಲ್ಲ. ಸೊ ವೋಟ್ ಇಷ್ಟೊಂದು ಬಿದ್ದಿರೋದ್ರಿಂದ ಸೊ ಯಾರಿಗೆ ಬಿದ್ದಿದೆ ಅಂತ ಹೇಳ್ಬಿಟ್ಟು ಗೊತ್ತಿಲ್ಲ. ಸೊ ಕೆಲವ್ರಿಗೆ ಗೊತ್ತಿರುತ್ತೆ. ಸೊ ಆದರೂ ಕೂಡ ಎಪಿಸೋಡ್ ನಿನ್ನೆ ಮೊನ್ನೆ ಎಲ್ಲ ಎಪಿಸೋಡ್ ಕೂಡ ಮುಗಿಸಿರ್ತಾರೆ. ಬಿಗ್ ಬಾಸ್ನ ಒಂದು ಫಿನಾಲೆ 2 ದಿನ ಏನಿರುತ್ತೆ, ಶನಿವಾರ ಭಾನುವಾರ 2 ದಿನನೂ ಕೂಡ ಈ ಒಂದು ಎಪಿಸೋಡನ್ನು ಮುಗಿಸಿರೋದ್ರಿಂದ ಸೊ ಎಲ್ರಿಗೂ ಕೂಡ ಸುಮಾರು ಜನರಿಗೆ ಗೊತ್ತಿರುತ್ತೆ. ಸೊ ಆದರೆ ಲೀಕ್ ಮಾಡಿರೋದಿಲ್ಲ ಅಂತಲೇ ಹೇಳ್ಬೋದು. ಜಸ್ಟ್ ಒಂದು ಪ್ರೋಮೋದಲ್ಲಿ ನೋಡಿದಾಗ ಅಲ್ಲಿ ಡ್ಯಾನ್ಸ್ ಆಗಿರ್ಬೋದು, ಜೊತೆಗೆ ಕಾಮಿಡಿ, ಜೊತೆಗೆ ವಿನ್ನರ್ ಯಾರು ಆಗ್ತಾರೆ ಅನ್ನೋದು ಫುಲ್ ಕುತೂಹಲವಾಗಿ ಈ ಒಂದು ವೋಟಿಂಗ್ ಲಿಸ್ಟ್ನ ಒಂದು ವಿಚಾರದಲ್ಲಿ ವೋಟಿಂಗ್ ಯಾರ್ಯಾರಿಗೆ ಹೆಚ್ಚೆಚ್ಚು, ಯಾರ್ಯಾರಿಗೆ ಎಷ್ಟೆಷ್ಟು ವೋಟಿಂಗ್ ಬಂದಿದೆ ಅಂತ ಹೇಳ್ಬಿಟ್ಟು ವಿಚಾರಗಳನ್ನ ನಡೆಸ್ತಾ ಇದೆ. ಸೊ ಇವತ್ತಿನ ಎಪಿಸೋಡ್ ನೋಡಿದ್ರೆ ನಮಗೂ ಗೊತ್ತಾಗುತ್ತೆ ಅಂತಲೇ ನೋಡ್ಬೋದು. ಸೊ ನಿಮ್ಮ ಪ್ರಕಾರ ಯಾರು ಆಗ್ತಾರೆ ವಿನ್ನರ್ ಅಂತಲೇ ಕಮೆಂಟ್ ಮಾಡಿ. ಸೊ ಇಲ್ಲಿ 3 ಜನ ಇನ್ನೂ ಎಲಿಮಿನೇಟ್ ಆಗೋರು ಇದಾರಲ್ಲ, ಸೊ ಆ 3 ಜನ ಎಲಿಮಿನೇಟ್ ಯಾರು ಆಗ್ಬೋದು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಸೊ ಇಷ್ಟು ಕೂಡ ಇವಾಗ ಬಂದಂಥ ಒಂದು ಪ್ರೋಮೋ ಅಪ್ಡೇಟ್ ಆಗಿರುತ್ತೆ. ಸೊ ನಿಮ್ಮ ಪ್ರಕಾರ ಟ್ರೋಫಿ ಯಾರು ಗೆಲ್ಬೋದು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಸೊ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳನ್ನ ಕೊಡ್ತಾನೆ ಇರ್ತೀನಿ. ಯಾರು ಎಲಿಮಿನೇಟ್ ಆಗಿದ್ದಾರೆ ಅನ್ನುವ ಒಂದು ಅಪ್ಡೇಟ್ ಕೂಡ ಇನ್ನೇನು ಬರುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಕೆಲವೊಂದು ಕಡೆ ನಿನ್ನೆನೂ ಅಷ್ಟೇ ಭವ್ಯ ಗೌಡ ಅವರು ಎಲಿಮಿನೇಟ್ ಆಗೋದು ಅಂದರೆ ಎಪಿಸೋಡ್ ನೋಡಿದ ಮೇಲೆ ಎಲ್ರಿಗೂ ಗೊತ್ತಾಗುತ್ತೆ. ಆದರೆ ಇಲ್ಲಿ ಎಲಿಮಿನೇಟ್ ಆಗಿದ್ದಾರೆ ಭವ್ಯ ಗೌಡ ಅಂತ ಹೇಳ್ಬಿಟ್ಟು ಇವು ಎಲ್ಲ ಕಡೆ ಲೀಕ್ ಆಗಿತ್ತು, ಎಲ್ಲ ಕಡೆ ಹರಿದಾಡ್ತಿತ್ತು. ಸೊ ಅದನ್ನು ಕೂಡ ನಾನು ಹೇಳಿದ್ದೆ. ಸೊ ಆ ಥರ ಏನಾದರೂ ಎಲಿಮಿನೇಟ್ ಆಗಿರೋರ ಒಂದು ಅಪ್ಡೇಟ್ ಸಿಕ್ಕಿದ್ರೆ ಖಂಡಿತ ನಾನು ಮತ್ತೆ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ತಪ್ಪದೆ ಕೂಡ ನೀವು ತಪ್ಪದೆ ನೋಡ್ತಾ ಇರಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ನೋಡ್ತಿದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.